ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ 68ನೇ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ವರ್ಣಮಾಲೆಯ ಅಕ್ಷರಗಳ ಸಹಾಯದಿಂದ ಒತ್ತಕ್ಷರವಿಲ್ಲದ ಹಾಗೂ ಕಾಗುಣಿತವಿಲ್ಲದ ಸರಳವಾದ 2, 3 ಮತ್ತು 4 ಅಕ್ಷರಗಳ ಪದಗಳನ್ನು ರಚಿಸುವ ಅಭ್ಯಾಸವನ್ನು ಬೆಳೆಸಲು ಒಂದು ವಿಭಿನ್ನ ರೀತಿಯ ಚಟುವಟಿಕೆಯನ್ನು ತೋರಿಸಲಾಗಿದೆ. ಇಲ್ಲಿ ಎರಡು ರೀತಿಯ ಚಟುವಟಿಕೆಗಳನ್ನು ತೋರಿಸಲಾಗಿದೆ. ಒಂದು ಪೆಟ್ಟಿಗೆಯಲ್ಲಿ ವರ್ಣಮಾಲೆಯ ಅಕ್ಷರಗಳನ್ನು ಜೋಡಿಸಲಾಗಿದೆ. ಅದರ ಪಕ್ಕದಲ್ಲಿರುವ ಪೆಟ್ಟಿಗೆಯ ಮುಚ್ಚಳದಲ್ಲಿ ಪ್ಲಾಸ್ಟಿಕ್ ಹಾಳೆಯಿಂದ ಮುಚ್ಚಲಾಗಿರುವ ಒಂದು ಹಾಳೆಯನ್ನು ಇಡಲಾಗಿದೆ. ಮಕ್ಕಳು ವರ್ಣಮಾಲೆಯ ಅಕ್ಷರಗಳನ್ನು ಬಳಸಿಕೊಂಡು 2 ಅಕ್ಷರ, 3 ಅಕ್ಷರ ಮತ್ತು 4 ಅಕ್ಷರ ಪದಗಳನ್ನು ಮಾರ್ಕರ್ ಪೆನ್ನಿಂದ ಬೇರೆ ಬೇರೆಯಾಗಿ ಬರೆಯಬೇಕು. ತಪ್ಪಾದರೆ ಅದನ್ನು ಟಿಶ್ಯೂ ಪೇಪರ್ನಿಂದ ಅಥವಾ ಹತ್ತಿಯಿಂದ ಅಳಿಸಿ ಮತ್ತೆ ಬರೆಯಬೇಕು. ಉದಾಹರಣೆಗೆ ಆಟ, ಅಗಸ, ಅವಸರ. ಹೀಗೆ ಅಭ್ಯಾಸದಿಂದ ಪದರಚಿಸುವ ಜ್ಞಾನ ಹೆಚ್ಚುತ್ತದೆ ಮತ್ತು ಬರವಣಿಗೆಯೂ ಸಹ ಸುಧಾರಿಸುತ್ತದೆ. ಇದೇ ಚಟುವಟಿಕೆಯನ್ನು ಮಕ್ಕಳ ಕ್ಲಾಸ್ ವರ್ಕ್ನಲ್ಲೂ ಸಹ ಅಭ್ಯಾಸ ಮಾಡಿಸಬಹುದು. ಕನ್ನಡ ತರಗತಿ ಪುಸ್ತಕ ಕ್ಲಾಸ್ ವರ್ಕಲ್ಲೂ ಸಹ ವರ್ಣಮಾಲೆಯನ್ನು ಬರೆಯುವಂತೆ ಹೇಳಿ ಅದಕ್ಕೆ 2 ಅಕ್ಷರ ಮತ್ತು 3 ಅಕ್ಷರದ ಪದಗಳನ್ನು ಬರೆಯುವಂತೆ ಹೇಳಬೇಕು. ಈ ಚಟುವಟಿಕೆಯನ್ನು ಇಂಟರ್ನಲ್ ಮಾರ್ಕ್ಸ್ಗೂ ಸಹ ತೆಗೆದುಕೊಳ್ಳುತ್ತೇವೆ ಎಂದು ಹೇಳಿದರೆ ಮಕ್ಕಳು ಆಸಕ್ತಿಯಿಂದ ಮತ್ತು ಆಕರ್ಷಕವಾಗಿ ಬರೆಯಲು ಉತ್ಸಾಹ ತೋರುತ್ತಾರೆ. ಇದನ್ನು ಮಕ್ಕಳು Project work ಗೆ, Exhibition ಗೆ ಮತ್ತು ಗ್ಯಾಲರಿ ವರ್ಕ್ಗೆ ಸಹ ಬಳಸಿಕೊಳ್ಳಬಹುದು. ವಂದನೆಗಳು.